ಅಲ್ಲ, ಇವಾಗ ಏನಾದ್ರು ಮಾಡಿ ನಾನು ಕೂಲಿ ಮಾಡ್ಲಾಬೇಕು. ಕೂಲಿ ಮಾಡ್ಕೊಂತ ಕುಂತ್ರ ಮುನ್ನೂರು ನಾನ್ನೂರು ರೂಪಾಯಿ ಕೈ ಏನೂ ಸಾಲಕ್ಕಿಲ್ಲ. ಏನಾದ್ರು ಓನ್ ಬಿಸ್ನೆಸ್ ಮಾಡ್ಲಾಬೇಕು. ಈಗ ಹೆಂಗೋ ಮನೆ ತಕೊಬಿಟ್ಟು ಒಂದು ಐವತ್ತು ಸಾವಿರ ಒಂದು ಲಕ್ಷ ಸಾಲ ಐತಿ ಇನ್ನು ಎಕ್ಸ್ಟ್ರಾ. ಏನು ಮಾಡೋದು? ಎಲ್ಲ ಕಡೆ ತೀರ್ಸ್ಕೊಂಬರ್ಬೇಕು. ಏನಾರು ಅಂಗಡಿ ಹಾಕ್ಲಾಬೇಕು ಕಣ. ಏನಾರ ಸುಂದ್ರ, ಒಬ್ನೇ ಕುತ್ಕೊಂಡು ಏನೋ ಯೋಚನೆ ಮಾಡ್ತಿದ್ದಿ? ಯಾವ್ದಾರು ಅರಮನೆ ಗಿರ್ಮನೆ ಕೊಳ್ಳೆ ಹೊಡಿಬೇಕು ಅನ್ಕೊಂಡ್ಬಿಟ್ಟಿದ್ದಿ ಹೆಂಗಲ್ಲ? ಯಾರ ಮನೆಗೆ ಕೊಳ್ಳೆ ಹೊಡಿಯಕ್ಕೆ ಹೋಗ್ತಿದ್ದಿ ಹೆಂಗಲ್ಲ? ನಂಗೂ ಒಂಚೂರು ಹೇಳ, ನಾನು ಬರ್ತೀನಿ. ಏನ್ ಹಿಂಗ್ ಒಂಥರ ರೆಡ್ಡಿ ಮಾಮ, ಸುಮ್ ಕುಂದ್ರ. ಹ್ಞೂ, ಈಗ ತಾನ ಮದುವೆ ಆಗಿವ್ನಿ. ಈಗ ಅವಳಿಗೂ ಒಂದು ಬಾಳ್ ಕೊಡ್ಬೇಕಂದ್ರ ಇವಾಗ ಹುಡುಗರು ಪಡುಗರು ಆಗ್ತಾವ ಮಾಡ್ತಾವ, ಮುಂದ್ಲದ್ ಯೋಚನೆ ಮಾಡ್ಬೇಕು. ಇವಾಗ ಏನಾರು ಅಂಗಡಿ ಹಾಕ್ಬೇಕು, ಏನು ಮಾಡೋದು ಅನ್ನೋದು ಅವಳು ಯಾಕತ್ತಿಲ್ಲಿ.
ಏನಲ್ಲ ಸುಂದ, ನಿನ್ ಪ್ಲಾನ್ ಇನ್ನೂ ವರ್ಕ್ ಆಗ್ಲಿಲ್ವಲ್ಲ? ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದ್ರಾಗ ಇದು ಏನ್ ಮಾಡ್ತೀಯೋ ಹುಚ್ಚುಳ ಮಗನ ನೀನು. ನಂಗಂತೂ ಒಂದು ಅರ್ಥ ಆಗ್ಲಿಲ್ಲ ಸುಂದ್ರ.
ಏನ್ ಆಚ್ಕಿಲ್ದವಳೆ ಬೆಕ್ಕು. ನಾನು ನಿನ್ನ ನೆನೆ ಬಿರಿಯಾನಿ ಮಾಡ್ಬಿಡು ಮಾಡ್ಕೊಂಡೆ. ನೆನೆ ರಾತ್ರಿ ಎಲ್ಲ ಅಟ್ಟಿಗಾಗ ಬಂದಿಲ್ಲ, ಬರ್ಬೇಕಿತ್ತಲ್ಲ ಹೊಡಿ ನಿನ್ನ ಪೂಯ್ದು ಚರಚರ್ನ ಬಿರಿಯಾನಿ ಬಿರಿಯಾನಿ ಪಲಾವ್ ಮಾಡ್ಬಿಡುವೆ ನಿನ್ನ.
ಹ್ಞೂ ಕಣಪ್ಪ, ತಿಂತೀಯ ತಿಂತೀಯ, ಪಲಾವು ಮಾಡ್ಕೊಂಡು ತಿಂತೀಯ, ಬಿರಿಯಾನಿನ ಮಾಡ್ಕೊಂಡು ತಿಂತೀಯ, ಎಲ್ಲ ಎಲ್ಲ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಕೇಳ್ತಿ. ಹಾ, ಬೇಕಾದ್ರೆ ಕಾಗೆ ಗೀಗೆ ಅವು ಸಿಕ್ಕರು ತಿನ್ಕೊಂಡ್ಬಿಡ್ತೀಯನೋ, ಅದಕ್ಕೆ ಮಟ್ಟಿ ತಕ್ಕ ಒಂದು ಕಾಗೆ ಬರೋಲ್ಲ.
ನಂಗೆ ಸುಮ್ಮನೆ ಕಾಲು ಎಳಿಬೇಡ್ವೆ. ನಾನು ಏನಾರು ಅಂಗಡಿ ಮಾಡ್ಬೇಕು ಅಂತ ಇಟ್ಕೊಂತೀನಿ, ಸುಮ್ಮನೆ ಕುತ್ಕೊಬಿಡು. ಒಳ್ಳೆ ನಾಟಕ ಮಾಡಿ ಅಂದ್ರೆ ನೋಡು, ಚರಚರ್ನ ಕೂತಾಬಿಡ್ತೀನಿ.
ಅಯ್ಯೋ ಅಷ್ಟೇ ತಾನೇ, ಯಾವ್ದಾರು ಬಿಸ್ನೆಸ್ ಮಾಡ್ಬೇಕು ತಾನೆ? ನಾನು ಹೇಳಿದ್ ಮಾಡ್ಬಿಡ್ಲ ಸುಂದ್ರ, ನಿನ್ಗೆ ಸೂಪರ್ ಹಿಟ್ ಆಗ್ಬಿಡುತ್ತ.
ಏನು ಮಾಡ್ಬೇಕು ಹೇಳು. ಹಾಂ,
ಯಾವ್ದಾರು ಮಕ್ಳಿದ್ರ ಅವುಗಳ ಹಣ್ಣು ತೊಳೆಯೋ ಕೆಲಸ ಮಾಡ್ಬಿಡು, ಒಳ್ಳೆ ಕೆಲಸ ನೋಡು. ತಿಂಗಳಿಗೊಂದು ನಾಲ್ಕು ಸಾವಿರ ಕೊಡ್ರಿ, ನಿನ್ ಮಕ್ಳು ಹಣ್ಣು ತೊಳ್ಕೊಡ್ತೀನಿ ಬೆಳಗ್ಗೆ ಸಂಜೆವರೆಗೂ, ಅವೆಷ್ಟು ಸಾರಿ ಉಚ್ಚುತ್ತಾವ ಅಷ್ಟು ಸಾರಿ ತೊಳ್ಕೊಡ್ತೀನಿ ಅಂತನ್ನ.
ನಿಂತ್ಕೊ ನೀನು ನಿನ್ನ ಹಳೆ ಆಂದಳಿ ತಂದು ಹಣ್ಣು ತೊಳಿಯೋ ಕೆಲಸ ಮಾಡ್ಬೇಕೇನ? ನಾನೇನೋ ಓನ್ ಬಿಸ್ನೆಸ್ ಮಾಡ ಅಂತಿದ್ರ ಮಕ್ಳದ್ದು ಯಾವ್ದಾರು ಹಣ್ಣು ತೊಳಿ ಅಂತ ಅಂಡ ಹಿಡ್ಕೊಂಡು ಸಾಯ್ಸಾಬಿಡ್ತೀನಿ ಕೊದ್ದಾರಿ ನಿನ್ನ. ನಮ್ಮ ಹೊಟ್ಟೆಗೆ ಬಾದಿಂದ ಐತಿ ನಿನ್ಗೆ, ನನ್ಗೆ ಇನ್ನು ಯಾರಿಂದ ಒಂದು ತೊಂದರೆ ಇಲ್ಲ, ನಿನ್ನಿಂದ ನಾ ನಂಗೆ ಕಾಟ ಆಗ್ಬಿಟ್ಟೈತಿ. ಬಾರ ಉಂಡು ಕೊಡ್ತಾಳಪ್ಪ, ಎಲ್ಲೋಗ್ತಿ ಬರ್ತಿ ಬಾ. ಹ್ಞೂ ಕನ್ನಡ ಚಂದ್ರ, ಬೇಕಾದ್ರೆ ನೀ ಹೇಳ್ತಿರೋದು ಕರೆ ಐತಿ. ಸುಮ್ಮನೆ ಯಾವ್ದಾರು ಒಂದು ಐದಾರು ಹುಡುಗರ್ನ ಪ್ರೀ ನರ್ಸರಿ ಮಾಡ್ಕೊಂಬಿಡು. ಒಂದು ಹತ್ತು ಹುಡುಗರು ತಂದು ಬಿಡ್ತಾರೆ, ಅವುಗಳು ಹಣ್ಣು ತೊಳ್ಕೊಂಡು ಆಡ್ಸ್ಕೊಂಡು ಕುತ್ಕೊಂಬಿಡು. ಒಳ್ಳೆ ಬಿಸ್ನೆಸ್ ಆಗ್ತಾವಲ್ಲ, ತಿಂಗ್ಳಿಗೆ ಒಂದು ಐದಾರು ಸಾವಿರ ಕೊಡ್ತಾರೆ ಒಂದು ಹುಡುಗ್ರಿಗೆ. ಒಂದು ಹತ್ತು ಹುಡುಗರು ಸಾಕೊಂಬಿಡು. ಹ್ಞೂ, ಒಳ್ಳೆ ಕೆಲಸ ನೋಡ. ಏ ನೀನು ಒಳ್ಳೆ ಸುಮ್ ಕುತ್ಕೊಂಬಮ್ಮ, ನನಗಂತೂ ತಲೆ ಕೆಟ್ಟೈತಿ. ಯಾವ್ದಾರ ಅಂಗಡಿ ಪಂಗಡಿ ಇದ್ರ ನೋಡ ಹೇಳ. ಹ್ಞೂ, ಯಾವ್ದಾರು ಗೋಬಿನೋ ಎಗ್ ರೈಸೋ ಪಾನಿಪುರಿನೋ ಏನಾರ ಹಾಕ್ತೀನಿ ಸುಮ್ಮನೆ ತಗ. ಅಷ್ಟೇ ಎಲ್ಲ ಯಾಕೆಲ್ಲ ತಲೆ ಕೆಡ್ಸ್ಕಂತಿ? ಅಲ್ಲಿ ಸ್ಕೂಲ್ ಮಾಯ್ತವು ಪಕ್ಕ ಒಬ್ಬ ಗೋಬಿ ಮಾರ್ತಿದ್ನಲ್ಲ, ಅವ್ನು ಇವಾಗ ಮಾರಕತ್ತಿಲ್ಲ. ಸುಮ್ಕ ನೀನೇ ಮಾರುವಂತೆ ಸುಮ್ಕಿರು. ಹ್ಞೂ, ಒಳ್ಳೆ ರೊಕ್ಕ ಆಗುತ್ತೆ. ಗೋಬಿನೋ ಇಲ್ಲ ಎಗ್ ರೈಸು ಪಾನಿಪುರಿನೋ ಏನಾರು ಮಾಡುವಂತೆ. ಎಗ್ ರೈಸು ಕಬಾಬ್ ಹಾಕ್ಬಿಡು, ಇಲ್ಲ ಒಳ್ಳೆ ರೊಕ್ಕ ಆಗ್ಬಿಡುತ್ತ. ಯಪ್ಪ, ಈ ಟೈಮಾಗ ಎಗ್ ರೈಸು ಕಬಾಬ್ ಇದಕ್ಕೆ ಹೋಗಲ್ಲಪ್ಪ. ಅದೇನೋ ಅಕ್ಕಿ ಜ್ವರ ಪಕ್ಕಿ ಜ್ವರ ಅನ್ಕೊಂಡು ಯಾವ ತಿನ್ನೆ ಹೋಲ ಸರಿಯಾಗಿ. ಹ್ಞೂ, ಹಳ್ಳಿಯೋಕೆಲ್ಲ ಬಸ್ ಮಾಡ್ಬಿಟ್ಟವೆ ಅವು. ಏನೋ ಟಿ ಆರ್ ಪಿ ಮಾಡ್ಕೊಳಕ್ಕೋಸ್ಕರ ಫೋನಾಗ ಅದ್ರಾಗ ಇದ್ರಾಗ ಹಾಕ್ಬಿಡ್ತಾವೆ. ಅವು ಯಾರು ತಿನ್ನೋದೇ ಇಲ್ಲ. ನಂಗೆ ಬೇಡಪ್ಪ ಬೇಡ, ಅದ್ರ ಸವಾಸನೆ ಬೇಡ. ಸರಿ ಕಣಲ್ಲ, ಆಯಿತು. ಗೋಬಿ ಅಂಗಡಿನೇ ಹಾಕು ಸುಮ್ಕ. ಹ್ಞೂ, ಗೋಬಿ ಪಾನಿಪುರಿ ಎರಡು ಒಟ್ಟಿಗೆ ಹಾಕು, ಒಳ್ಳೆ ರೊಕ್ಕ ಆಗುತ್ತೆ.
ನನ್ನ ಗಂಡ ಮೂರು ದಿನ ಆಯಿತು ಇನ್ನೂ ಬಂದಿಲ್ಲ, ಬೆಂಗ್ಳೂರಾಗ ಹೋಗಿನಿ ಅಂತಂದ. ನಮ್ಮಪ್ಪ ನಮ್ಮವ್ವ ಬಂದಾಗಲ ಬೆಂಗ್ಳೂರಿಗೆ ಬರ್ತದೆ ಇವನ್ಗೆ. ನಮ್ಮತ್ತೆ ನಾವು ಹೊರ್ಗ ಕುಂದ್ರಸಾಳ, ಬೆರ್ಶಿಟ್ಟು ದಿಂಬೆಲ್ಲ ಕೊಟ್ಟಿನಿ, ಹೊರ್ಗ ಮಕ್ಕಂಡಾರ. ನನಗಂತೂ ಬೇಸರ ಆಗ್ತೈತಿ.
ಏ ಎಲ್ಲೇ ಎಲ್ಲೇ ನಿಮ್ಮತ್ತೆ ಎಲ್ಲೋದ್ಲೆ ಕತ್ತೆ ಮುಂಡೆ? ಹಾಂ, ನಾನು ಬಾರ್ಗೆ ಎತ್ಕೊಂಬಂದಾಳ. ನಾನು ಬೆಳಗ್ಗೆನೆ ಬರುಮ ಅನ್ಕಂಡೆ. ಹಾಂ, ನನ್ಗೆ ಆ ಬೆಳಗ್ಗೆ ಕೆಲ್ಸಿತ್ತು, ನನ್ನ ಮಗ ಇದಕ್ಕೆ ಹೋಗ್ಬೇಕಿತ್ತು, ಅದಕ್ಕೆ ಫೋನ್ ಹತ್ತಾನ ಬಿಡ್ತಾನ ವಿಡಿಯೋ ಕಾಲ್ ಮಾಡ್ತಾನ ಅಂದ್ಬಿಟ್ಟು ಹಾಂ ಅದಕ್ಕೆ ಬಂದಿಲ್ಲ. ಹಾಂ, ಇವಾಗ ಬಂದಿನಿ. ಎಲ್ಲೇ ನಿಮ್ಮ ಅತ್ತೆ ಎಲ್ಲೋದ್ಲೆ? ಓ ಮಾರೋ ಚೆಲುವಮ್ಮ, ಎದಕ್ಕೆ ಬಂದಿ ನಮ್ಮ ಮನೆ ಹತ್ರಮ್ಮ? ಎದಕ್ಕೆ ಬರಕ್ ಹೋಗಿದ್ದೆ ಚೆಲುವಮ್ಮ? ನೀ ಬರುವಂಥದ್ದೇನಾಗೈತೆ ಚೆಲುವಮ್ಮ? ನಿಮ್ಮ ಅಕ್ಕನ ಕರಿಯ ಅದ್ರಗಿತ್ತಿ, ನಿಮ್ಮ ಅಕ್ಕಂಗು ನಿಂಗು ಮೆಟ್ಲಲ್ಲಿ ಹೊಡಿತೀನಿ ಅದ್ರಗಿತ್ತಿ, ನಿಮ್ಮ ಅಕ್ಕನ ಕರಿಯ ಅದ್ರಗಿತ್ತಿ, ನಿಮ್ಮ ಅಕ್ಕಂಗು ನಿನ್ಗೂ ಹೊಡಿತೀನಿ ಮೆಟ್ನಾಗ ಅದ್ರಗಿತ್ತಿ. ಓಹೋ, ಹಂಗಾದ್ರ ನಮ್ಮ ಅತ್ತೆಗೆ ನಮ್ಮ ಚಿಕ್ಕ ತೆಗುವ ಜೋಡ್ನಾಗ ಹೊಡಿಯೋದು ಇವತ್ತು. ಸರಿಯಾಗಿ ಬಡ್ಸ್ಕೊಂತೀರಿ. ಹಾ, ಕಾಲ್ ಮರಿಯಾಗ ಸರಿಯಾಗಿ ಬಡ್ಸ್ಕೊಂತೀರಿ. ಏನೋ ತಪ್ಪು ಮಾಡಿ ಬಂದಿರಿ, ಸರಿಯಾಗಿ ತಗ್ಲಾಕಂಡ್ರಿ. ఇప్పుడు చూడు ಇಸ್ತಾನು. ಓಹೋ, ನನ್ಗ ಆಂಧ್ರ ಭಾಷೆ. ಹಾ, ನಾವು ಅದನ್ನೆಲ್ಲ ಅರ್ಥ ಕುಡ್ದಿರೋರು, ನನ್ನ ಹತ್ರ ಹೇಳಕ್ ಬರ್ಬೇಡ. ಕರಿ ಕರಿ ನಿಮ್ಮ ಅಕ್ಕನ. ಹಾ, ಕರಿ ಕರಿ, ಜೋಡ್ನಲ್ಲಿ ಹೊಡ್ಸ್ಕೊಳ್ಳೋರಂತೆ. ಕರಿ ಕರಿ, ಇಬ್ರು ಬರ್ರಿ. ಹಾ, ಚೆಲುವಮ್ಮ ಬಂದಾಳ, ಬರ್ರಿ ಬರ್ರಿ. ಚಂದೊಳ್ಳಿ ಚೆಲುವೆಯ ಅಂದಾನ ನೋಡಿದ್ದೆ, ಬಾಯಲ್ಲಿ ವಾಂತಿನ ಮಾಡಿದೆ. ಚೆಲುವಮ್ಮ ಯಾಕಮ್ಮ ಮೂತಿನ ಉರ್ಗಿಸ್ತೀಯಮ್ಮ, ಮುಂದೆ ಒಂದು ಕೋತಿ ಇಟ್ಕೊಂಡಿಯಮ್ಮ, ಅದ್ ನೋಡಿದ್ರ ಅಲ್ಲೂ ಕಿರಿತೈತಮ್ಮ. ಏ ಮೆಂಟ್ರು ಕೊಡ್ತಾಳೆ, ನಾನೇ ನಿನ್ನ ಹಾಡು ಕೇಳಕ್ ಬಂದಿಲ್ಲ, ನಿನ್ನ ಸಾಂಗ್ ಕೇಳಕ್ ಬಂದಿಲ್ಲ. ಕರಿಯ ನಿಮ್ಮ ಅಕ್ಕನ, ಕರಿಯ ನಿಮ್ಮ ಅಕ್ಕನ, ಇವತ್ತು ಬುನಾದಿ ಬಿಡ್ತೀನಿ ಕರಿಯ. ನಾನು ಬಾರ್ಗೆನ ಕಡ್ಡಿ ಬಾರ್ಗೆ ಎದಕ್ಕೆ ಎತ್ಕೊ ಬಂದಾಳೆ? ಹಾ, ನಿಮ್ಮ ಅಕ್ಕ ಕಳ್ಳಿ ಕಳ್ದುಲಿ ಎದಕ್ಕೆ ಎತ್ಕೊ ಬರ್ಬೇಕಿತ್ತು? ಕರಿಯೇ ಕರಿಯ ಬೋಸುಡಿಯ. ಏ you understand me understand? ನಾವು ಬಾರ್ಗೆ ಕದಿಯೋದು? ಏಯ್, ನಮ್ಮ ಕೊರದ ತೋಟ ಜಗ್ಗಿ ಐತಿ, ನಾವ್ಯಾಕೆ ಬಾರ್ಗೆ ಕದಿಯೋಣ? ಅದು ಕಡ್ಡಿ ಬಾರ್ಗೆಗ ಇಪ್ಪತ್ತು ರೂಪಾಯಿ ಕಡ್ಡಿ ಬಾರ್ಗೆಗ ನಿನ್ನ ಹತ್ರ ಅನ್ಸ್ಕೊಳಕ್ ಬಂದಿವೇನ? ಕಡ್ಡಿ ಬಾರ್ಗಾಗ ಮನೆ ಹತ್ರ ಬಂದಿಯೇನ ನೀನು? ಏನ್ ಹಚ್ಕಿಲ್ದೋಣ ಕಡ್ಡಿ ಬಾರ್ಗೆ ಯಾರು ಕತ್ಕೊಂಡು ಹೋಗ್ತಾರ? ಅಲ್ಲ, ನಾನು ಕಡ್ಡಿ ಬಾರ್ಗೆ ಅಂತ ಹೇಳೇ ಇಲ್ಲ, ನಾನು ಬಾರ್ಗೆ ಅಂತ ಅಂದದ್ದು. ನಿಂಗೆ ಗೊತ್ತಾಯ್ತು ಕಡ್ಡಿ ಬಾರ್ಗೆ ಅಂತೇಳಿ? ಹಂಗಾರೆ ನಿಮ್ಮ ಅಕ್ಕನ ಜೊತೆ ನೀನು ಕೈ ಜೋಡಿಸಿದೇನಾ? ಅಯ್ಯಯ್ಯೋ, ಇದೇನಪ್ಪ ಇದು, ನಾನೇ ಎಲ್ಲ ಭಯಪಡಕತ್ತಾನಲ್ಲಪ್ಪ. ನಮ್ಮ ಅಕ್ಕನ ಸರಿಯಾಗಿ ತಗ್ಲಾಕಿಸ್ತೀನಿ ಇವತ್ತು. ಅಯ್ಯೋ, ಏನು ಮಾಡೋದು ಏನು ಮಾಡೋದು, ಹಿಂಗೆ ತಗ್ಲಾಕೊಂಬಿಟ್ವಲ್ಲ. ಹಾಂ, ಕಡ್ಡಿ ಬಾರ್ಗೆ ಅಂತ ನಾನೇ ಭಯಬಿಟ್ಬಿಟ್ನಲ್ಲ ಭಗವಂತ. ಇವತ್ತು ತಗ್ಲಾಕಂಡೆ ತಗ್ಲಾಕಂಡೆ ಸರಿಯಾಗ ತಗ್ಲಾಕಂಡೆ. ಏನು ಚಿಕ್ಕತ್ತೆ ತಗ್ಲಾಕಬಿಟ್ಟ? ಚಲುವಮ್ಮ ಬಂದವಳೆ, ನಿನ್ನ ಚಂಡಿ ಚಾಮುಂಡಿ ಅವತಾರ ತೋರಿಸ್ತಾಳೆ. ಚಲುವಮ್ಮ ಇವತ್ತು ಚಾಮುಂಡಿಯಾಗಿ ಬಂದವಳೆ, ನಿನಗೆ ಮಾಡ್ತಾಳಿರು. ಏ ತಗ್ಲಾಕ್ಲಕ್ ಏನೈತಿ? ಯಾರು ನಮ್ಮ ಕಡೆ ಎಲ್ಲ ಹಳ್ಳಿ ಎಲ್ಲ ಕಡ್ಡಿ ಬಾರ್ಗೆಲ್ಲ ಅನ್ನೋದು. ನಾವೇನು ಸಾವಿಗೆ ಬಾರ್ಗೆ ದೊಡ್ಡ ದೊಡ್ಡ ಬಾರ್ಗೆ ಇಟ್ಕೊಳಕ್ಕೆ ರೊಕ್ಕ ಜಗ್ಗಿ ಇಟ್ಟಿವೇನ? ಕಡ್ಡಿ ಬಾರ್ಗೆಲ್ಲ ಅನ್ನೋದು. ಹ್ಞೂ ಚಲುವಮ್ಮ ಕಡ್ಡಿ ಬಾರ್ಗೆ ನಿನ್ಗೆ ಮಾಡ್ತಾಳಿರು. ಹ್ಞೂ, ಆಕೆ ಬಾರ್ಗೆ ಇವತ್ತು ಬರ್ದೆ ಹೋಗ್ಬೇಕು. ಅಕ್ಕಂಗು ತಂಗಿಗೂ ಬುನಾದಿ ಬಿಡಿಸ್ತಾಳಿರು. ಇರು, ಬತ್ತಾಳ ಚಲುವಮ್ಮ, ಬಂದಾಳ ಮಾಡ್ತಾಳಿರು. ಚಲುವಮ್ಮ ಒಬ್ಳೇ ಅಲ್ಲ, ನಾನು ಬಂದಿನಿ. ಹ್ಞೂ, ಲಕ್ಷ್ಮಿನೂ ಬಂದಾಳ, ಲಕ್ಷ್ಮಿಯಿಂದ ಬರಕತ್ತಾಳ. ಫೋನ್ ಹಚ್ಚಿದೆ ಬರ್ತೀನಿ ಅಂತ ಅಂದಾಳ. ಹ್ಞೂ, ಬಾರ್ಗೆ ಕದ್ದಿರೋಳು ಮಾತ್ರ ಇವತ್ತು ಕಾಲ್ ಮರಿ ತಗೊಂಡು ಎಳಿಯಕದು. ಬರ್ಲಿ ಬರ್ಲಿ ಒಂಚೂರು. ಓ ಚಿಕ್ಕತ್ತೆ ನೀವು ಬಂದಿರಾ? ಓ ಭಾಗ್ಯ ಆಂಟಿ ನೀವು ಬಂದಿರಾ? ಹಂಗ ನಮ್ಮ ಅತ್ತೆಗೆ ಇವತ್ತು ಎರ್ರ ಬಿರಿ ಏಟು. ಹ್ಞೂ, ನಮ್ಮ ಅತ್ತೆಗೆ ನಮ್ಮ ಚಿಕ್ಕತ್ತೆಗೆ ಇಬ್ರಿಗೂ ಬಿಡಿರಿ, ನನ್ಗೆ ಅದಾ ಖುಷಿ. ಹ್ಞೂ, ನಮ್ಮ ಅವ್ವನ್ನ ನಮ್ಮ ಅಪ್ಪನ ಹೊರಕಿಟ್ಟಾರ, ಹಂಗ ಇವರು ಹೊರಗೆ ಬೀಳ್ಬೇಕು. ಹಂಗ ಜಡಿ ಜಡಿ ಜಡಿನೇ ಬಿಡ್ದು ಬಿಡ್ರಿ. ಮಗ ಬರೋದ್ರೊಳಗೆ ನಡ ಉಳುಕ್ಬಿಡ್ಬೇಕು ಇಬ್ರಿಗೂ. ಹ್ಞೂ ಕಣವ ಸಿಂಚನ, ನಾನಾ ಫೋನ್ ಹಚ್ಚಿ ಬರಲಿದ್ದು. ಹಾಂ, ಜಯಮ್ಮನ ಮನೆ ತಕ ಬರ್ರಿ ಎಲ್ಲಾರು ಅಂತೇಳಿ ನಾನಾ ಫೋನ್ ಹಚ್ಚಿ ಬರಲಿರೋದು. ಏಟ್ ನಾಟಕ ಮಾಡ್ತಾರ ಗೊತ್ತೇನಾ? ಹಾಂ, ಬಾರ್ಗೆ ಕದ್ದು ಬಂದ್ಬಿಟ್ಟಾರ. ಇವಳು ಬಾಗ್ಯ ನೋಡ್ಬಿಟ್ಟವಳ, ಅದನ್ನ ನಾವು ನೋಡ್ರದ್ ನೋಡಿಲ್ಲ, ಎತ್ಕೊಂಡು ಓಡ್ ಬಂದ್ಬಿಟ್ಟವಳ ನಿಮ್ಮ ಮತ್ತೆ. ಅದನ್ನ ಇವಾಗ ನಾನು ಬಾರ್ಗೆ ಹೋಯ್ತು ಅಂದ್ಬಿಟ್ಟು ಇವಳು ಓಡ್ದಿನಿ, ಇವಳು ಸೈಡ್ ಇಟ್ಕೊ ಬಂದಾಳ. ಅವಳ ಗೆಲ್ತಿಗೆ ಯಾಕೆ ಹೊಡೆದ್ಲು ಚಲುವಮ್ಮ ಅಂದ್ಬಿಟ್ಟು ಅವಳು ಸೈಡ್ ಇಟ್ಕೊ ಬಂದಾಳ. ಇವತ್ತು ಮಾತ್ರ ಜಯಮ್ಮನ ಕತೆ ಅದೋಗತ್ತೆ. ಅವಳ ಪರವಾಗಿ ಯಾರು ಬರ್ತಾರೆ ಬರ್ಲಿ. ಇವತ್ತು ಇಪ್ಪತ್ತು ರೂಪಾಯಿ ಬಾರ್ಗೆ ಸರ್ವಾಗಿ ನೂರು ರೂಪಾಯಿ ಏಟ್ ಹೊಡೆದೋಗ್ತೀವಿ.
ಅಯ್ಯಯ್ಯೋ, ಊರ್ ಹೆಂಗಸ್ರೆಲ್ಲ ಬಂದ್ಬಿಟ್ಟವ್ರ, ಬಾಗೆ ವಿಚಾರಕ್ಕೆ ಬಂದಿರಂಗ ಅವ್ರ. ಏನಾದ್ರೂ ಮಾಡಿ ಕುಣಿಬೇಕಲ್ಲ. ದೇವ್ರು ಬಂದ್ರ ಹತ್ರ ನಾಟಕ ಮಾಡ್ಬಿಡಮ್ಮ, ಅದ ಒಳ್ಳೆ ಕೆಲಸ. ಹ್ಞೂ, ಇವಳಂತ ಚಲುವಮ್ಮ ಅಂತೂ ಮಾರಮ್ಮನ್ ಭಾಳ ನಂಬ್ತಾಳ. ನಂಗೆ ಮಾರಮ್ಮ ಬಂದಾಳ ಹಂಗ ಹಿಂಗ ಅಂತೇಳಿ ಚೆನ್ನಾಗಿ ಕುಣ್ದು ಬಿಡ್ತೀನಿ ಇವತ್ತು. ಓ, ನಮ್ಮ ಅತ್ತೆ ಬಂದಬಿಟ್ರು. ಯಾರ್ಯಾರು ಏನೇನು ತಂದಿದ್ರು ಎಲ್ಲ ತಗೊಂಡು ಬಿಡೀರಿ, ಬೇಡ ಅನ್ನಕ್ಕಿಲ್ಲ, ಫಸ್ಟ್ ಬಿಡೀರಿ. ನಮ್ಮ ಅತ್ತೆಗ ನಡ ಕಿತ್ತು ಬರ್ಬೇಕು ಹಂಗೆ ಬಿಡೀರಿ. ಹ್ಮ್, ನಂಗ ಮಾರಮ್ಮ ಬಂದಾಳ, ನಾನೇ ಊರು ಮಾರಮ್ಮದೀನಿ, ನನ್ಗ ಮಾರಮ್ಮ ಬಂದಾಳ, ನನ್ನನ್ನ ನನ್ನನ್ನ ಕಳ್ಳಿ ಅನ್ಕೊಂಡು ಬಂದಿರ ನೀವೆಲ್ಲ, ನಿಮ್ಗೆಲ್ಲ ಕಂಡ್ಬಿಟ್ಟು ಮೂರ್ನ ಕಂಡ್ಬಿಟ್ಟು ನಿಮ್ನೆಲ್ಲ ಸಾಯಿಸ್ಬಿಡ್ತೀನಿ ನೋಡ್ರಿ.
ಇದೇನೇ ಭಾಗ್ಯ, ಬಾರ್ಗೆ ಕೇಳಕ್ಕಂತ ಬಂದ್ರ ಮಾರಂ ಬಂದಾಳೆ. ಅಯ್ಯಯ್ಯೋ, ಇದ್ಯಾವ ಸೀಮೆ ಮಾರಮ್ನೆ? ಬಾರ್ಗೆ ಕೇಳಕ್ ಬಂದವ್ರ ಮನೆ ಅಕ್ಕ ಬಾರಂ ಬರ್ತಾಳೆ. ಕದ್ದಿರೋರ್ ಮೈಯ ಕದವ ಕಳ್ರು ಕಕ್ರು ಮೈಯ ಮೈ ಮ್ಯಾಕ ಮಾರಂ ಬರ್ತಾಳೆ. ಅಯ್ಯಯ್ಯೋ, ಇದೇನೇ ನಾನು ಕೇಳ್ತಿರೋ ದಿಟ್ಟ ಏನೇ? ಅಬ್ಬಬ್ಬ, ನೋಡ್ತಿರೋ ದಿಟ್ಟ ಏನೇ?
ನಂಗೂ ಅದ ಗೊತ್ತಾಗತ್ತಿಲ್ಲ ಕಣ ಲಕ್ಷ್ಮಿ. ಆ ಏನಾಗೈತಿ ಅನ್ನೋದ ಗೊತ್ತಾಗತ್ತಿಲ್ಲ. ಈಗೀಗ ದೇವ್ರು ಬಂದೈತಾ? ಆ ದೆವ್ವ ಅಂತತ್ರ ಆಡೋರ್ಗ ದೇವ್ರು ಬರುತ್ತಾ? ಕಳ್ರು ಕಕ್ರಿಗೆಲ್ಲ ದೇವ್ರು ಬರುತ್ತಾ? ಒಬ್ಬೊಬ್ಬ ಇಂಥ ಮಳ್ಳಿ ಸುಳ್ಳಿರಿಗೆಲ್ಲ ದೇವ್ರು ಬರುತ್ತಾ? ಯವ್ವಾ ಭಗವಂತ, ಇದೇನಪ್ಪ ಹಿಂಗಾಗೈತಿ? ಅಮ್ಮ ತಾಯಿ ಮಾರಮ್ಮನ, ಯವ್ವ ಭಗವಂತೆ, ನೀನು ಎಷ್ಟು ದಿನದಿಂದ ಕಾಯ್ತಿದ್ದೆ ನಮ್ಮವ್ವ ತಾಯೇ, ನಮ್ಮ ಮನೆ ಬಾರೆ ನಮ್ಮವ್ವ ತಾಯೇ, ನೀನು ನಮ್ಮ ಮನೆ ಕಾಲಿಡೆ ನಮ್ಮಮ್ಮ ಮಾರಮ್ಮ. ಅಯ್ಯೋ ಭಗವಂತ, ನೀನು ಬಂದು ಏನೋ ಜಯಮ್ಮನ ಮೈಮಕ್ಕ.
ಅಲ್ಲ ಕಣೆ, ಮಾರಮ್ಮಂಗೆ ಹೆಂಗೆ ಮೂರ್ ಕಣ್ ಬರುತ್ತಾ? ಹಾ, ಮೂರನೇ ಕಣ್ಣಿನ ಸುಟ್ಟು ಬಿಡ್ತೀನಿ ಅಂತ ಶಿವಂಗ್ ತಾನೇ ಮೂರ್ ಕಣ್ಣಿರೋದು, ಮಾರಮ್ಮಂಗೂ ಮೂರ್ ಕಣ್ಣಿದ್ದೇನೆ. ನಂಗಿದೆ ಮೊದಲ ಕಿತ್ತಕ ನಂಗೆ ಗೊತ್ತಾಗಿತ್ತು. ಅವಳೊಂದಿಟ್ಟು ಪಾಯಿಂಟ್ ಲೆಕ್ಕ ಕಂಡ.
ನಾನು ಮಾರಮ್ಮ ಇದ್ದೀನಿ, ನಾನು ಈ ಊರ್ ಕಾಯೋ ಮಾರಮ್ಮ ಇದ್ದೀನಿ. ನನ್ನ ಸೆಂತಕ್ಕೆ ಯಾರು ಬಂದಿರಂದ್ರ ನನ್ನ ಭಕ್ತೆ ಕದಿತಾಳೇನ, ನನ್ನ ಭಕ್ತೆ ಬಾರ್ಗೆ ಕದಿತಾಳೇನ, ನನ್ನ ಭಕ್ತೆ ಬಾರ್ಗೆ ಕದ್ದಾಳ ಅಂತ ಬಂದಿ ಎಲ್ಲ ನೀನು. ನನ್ನ ಮೂರನೇ ಕಣ್ಣಿಂದ ನಿನ್ನ ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ. ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಏ ಚಲುವಮ್ಮ, ನಾನು ನಿಮ್ಮ ಮನೆ ಆರಾಧ್ಯ ದೈವ ಕಣೇ, ನನ್ನನ್ನು ಹಿಂಗೆ ಮಾಡ್ತೀಯೇನೆ? ನನ್ನ ಮನೆ ಹತ್ರನೇ ಬಂದಿಯೇನೆ ನೀನು? ಅಯ್ಯೋ ನೋಡ್ದೇನೆ ಲಕ್ಷ್ಮಿ, ಆ ಮಾರಮ್ಮ ಬಂದವಳೆ ಕಣೆ. ಅಯ್ಯೋ ಜಯಮ್ಮನ್ ಮಕ್ಕ ಮಾರಮ್ಮ ಬಂದವಳೆ, ನಡಿಯೇ ಊರ ಎತ್ಕೋಮಂತೆ ಮಾರಮ್ಮನ್ನ. ಊರ್ ಮಂದಿ ಎಲ್ಲ ಏನೇನ್ ಕೇಳ್ಬೇಕು ಕೇಳ್ತಾರೆ, ನಡಿ ಎತ್ಕೋಮಂತೆ ನಡಿಯೇ. ಇವತ್ತು ಮಾತ್ರ ಸುಮ್ಮನೆ ಬಿಡೋದು ಬೇಡ, ನಡಿ ಎತ್ಕೋಮ ಎಲ್ಲಾರ ತಕುವ.
ಏನ ಕಾಲ್ರು ಕಾಕ್ರು ಮೈ ಮಕ್ಕೆಲ್ಲ ಜ ಮಾರಂ ಬರ್ತಾಳ? ಹಾ, ದೇವ್ರು ಅದನ್ನ ದೇವ್ರ ಹೆಸರು ಇಟ್ಕೊಂಡು ನಾಟಕ ಮಾಡ್ತಾಳ ಅಂತ ಮೆಟ್ರು ಕೊಡ್ತಾರ ಹತ್ರ ನಾ ಅದ ಮಾರಂ ಬರ್ತಾಳ. ಹಾ, ಆಕಿ ಹೇಳಕತ್ತಿರೋದು ನಾಟಕ ಐತಿ. ಹಾ, ಉಟ್ ಸುಳ ಮುಂಡಾರು ಹಿಂಗೆ ನಾಟಕ ಮಾಡ್ಕೊಂಡು ಆಡ್ತಿರ್ತಾರ. ಆಕಿನ ಹೆಂಗ ಮಾರಮ್ಮ ಪಟ್ಲದ ಮೆಲ್ಲ ಹೋಗ್ಬೇಕು, ನಾನ್ ಮಾಡ್ತೀನಿ ರೀ. ಹಾ, ಅದ ಶಿವಂಗ ಮೂರ್ ಕಣ್ಣಿರೋದು, ಅವಳು ಮಾರಮ್ಮಂಗ ಹೆಂಗ್ ಮೂರ್ ಕಣ್ ಬರುತ್ತಾ? ಹೆಂಗ್ ಬರುತ್ತಾ? ನೀನೇನ್ ದಡ್ಡಿಯ ಜಾಣಿಯ? ಆಕಿ ಏನೋ ಮೂರ್ ಕಣ್ ಅನ್ಬಿಟ್ಲಂತ ನೀನ್ ನಂಬಕತ್ತಿ. ಹಾ, ಭಸ್ಮ ಆಗ್ಬಿಡ್ತಿ ಅಂತ ನೀನು. ಹೇ, ಶಿವಪ್ಪಂಗ ಮೂರ್ ಕಣ್ಣಿರೋದು, ಹಾ ಅವಳ್ಗಲ್ಲ.
ಅಯ್ಯಯ್ಯೋ, ಈ ಲಕ್ಷ್ಮಿ ಇರೋದ ಮರ್ತ್ಬಿಟ್ಟಿನಲ್ಲಪ್ಪ. ಈ ಊರ್ ಜನ ಕಗ್ರು, ಆಕೆ ಕಗ್ರು ಕಗ್ಗಿ ಆಗ್ಬೇಕಲ್ಲ ತಿಕ್ಕಡಿ ಮುಂಡೆ. ಹ್ಞೂ ಹೆಂಗೆ ಹೇಳಕತ್ತಾಳ? ಅಯ್ಯಯ್ಯೋ ತಗ್ಲಕೊಂಬಿಟ್ನಲ್ಲೋ ಭಗವಂತ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು, ಇವಾಗ ಏನು ಮಾಡ್ಲಿ? ಹೌದಲ್ವಾ, ಶಿವಂಗ್ ತನ್ನ ಮೂರ್ ಕಣ್ಣಿರೋದು, ನಿನ್ಗೆ ಗೊತ್ತು ಮಾರಮ್ಮ, ನಿನ್ಗೆ ಮೂರ್ ಕಣ್ಣು? ನಾನು ಇದನ್ನ ನಂಬಕಿಲ್ಲ. ಹಂಗಾರ ನೀನು ಸುಳ್ಳು ಹೇಳಕತ್ತೀಯೇನಾ? ಹ್ಮ್ ನಾನು ಸುಳ್ಳು ಹೇಳ್ತೀನೇನಾ? ನಾನು ಸುಳ್ಳು ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ನಾನು ಸುಳ್ಳು ಹೇಳೋಳಲ್ಲ. ನಾನು ಅರ್ಧನಾರೇಶ್ವರಿ ಅಂದ್ರ ಶಿವನ ಹತ್ರ ಏನಿರುತ್ತೆ ಅರ್ಧ ಕಣ್ಣು ನನಗಿರಕ್ಕಿಲ್ಲೇನಾ? ನನಗೂ ಮೂರು ಕಣ್ಣು ಐತಿ, ಎರಡೂವರೆ ಕಣ್ಣು ಐತಿ. ಹ್ಞೂ ಅರ್ಧನಾರೇಶ್ವರಿ ನಾನುವ, ನನಗೂ ಹಣೆಯಾಗ ಹಾ ಕಣ್ಣೈತಿ, ಕಣ್ಣು ಅರ್ಧ ಕಣ್ಣೈತಿ. ಶಿವನ ಹತ್ರ ಅರ್ಧ ಕಣ್ಣು, ನನ್ನ ಹತ್ರ ಅರ್ಧ ಕಣ್ಣು ಐತಿ.
ನಂಗೆ ಊರ್ ಪಟ್ಲದಮ್ಮ ಬಂದಾಳ. ನಾನಿವತ್ತು ಜಯಮ್ಮ ಮಾರಮ್ಮನ್ ಬಿಡಕ್ಕಿಲ್ಲ. ನನ್ನ ಹತ್ರ ಐವತ್ತು ಸಾವಿರ ಸಾಲ ಮಾಡ್ಕೊಂಡಿದ್ಲು ನಮ್ಮ ಅಕ್ಕ. ನಾನು ಇವತ್ತು ಬಿಡಕ್ಕಿಲ್ಲ, ನಮ್ಮ ಅಕ್ಕನ ಎಳ್ಕೊಂಡು ಹೋಗ್ತೀನಿ.
ಹಾಂ, ಈಕಿಗೆ ಯಾವ ಪಟ್ಲದಮ್ಮ ಬಂದಾಳಪ್ಪ? ಹಾಂ, ನನಗೇನು ಇಷ್ಟೊಂದು ಹುಚ್ಚಿಡ್ಸಕತ್ತಾಳ? ನಾನು ಮಾರೋ ಮಾತ್ರ ಆಕಿ ಪಟ್ಲದಮ್ಮನ. ಯವ್ವ, ಏನು ಹೇಳ್ಕತ್ತಾಳೆ ಯವ್ವ ಈಕಿ? ಹಾಂ, ಪಟ್ಲದಮ್ಮ ಬಂದಾಳ ಅನ್ನಕತ್ತಾಳ. ನನ್ನ ಇವತ್ತು ಕೊಂದಾಗ್ಬಿಡ್ತಾಳೆ ಈಕಿ. ಅಯ್ಯಯ್ಯೋ, ಏನಪ್ಪ ಮಾಡೋದು? ಹಾಂ, ನೀನು ಪಾಪ ಪಟ್ಲದಮ್ಮನ. ಹಾಂ, ನಾನು ಯಾವಾಗ ನಿನ್ಗೆ ಐವತ್ತು ಸಾವಿರ ಕೊಡ್ಬೇಕು? ನಾನು ಯಾವಾಗ ಕೊಡ್ಬೇಕು ನಿನ್ಗೆ ಐವತ್ತು ಸಾವಿರ ಕೊಡ್ಬೇಕು? ಏನು ಹೇಳಕತ್ತಿ ನೀನು? ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನನಗೆ ನೀನು ಯಾರು ಅಂತ ಗೊತ್ತಿಲ್ಲ. ನನಗೆ ಯಾವ ಮಾರ ಬಂದಿಲ್ಲ, ಏನೂ ಬಂದಿಲ್ಲ, ನಿನಗೆ ಗೊತ್ತಿಲ್ಲ. ನಿನ್ಗೆ ಐವತ್ತು ಸಾವಿರ ಕೊಡ್ಬೇಕು ನಾನು.
ನನಗೆ ಪಟ್ಲದಮ್ಮ ಬಂದಾಳ. ನನ್ನ ಬಾರ್ಗೆ ಎಲ್ಲಿಟ್ಟಿ ತಂದು ಕೊಟ್ಟು ಬಿಡು, ನನ್ನ ಭಕ್ತ ಬಾರ್ಗೆ ಎಲ್ಲಿಟ್ಟಿ ತಂದು ಕೊಟ್ಟು ಬಿಡು, ಇಲ್ಲ ಅಂದ್ರೆ ನಿನ್ನ ನೋಡು ಏನ್ ಮಾಡ್ಬಿಡ್ತೀನಿ ನೋಡು. ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.